ಕಿ. ಎಲ್ರಿಗೂ ನಮಸ್ಕಾರ. ಈ ಸಭೆಯ ಕೇಂದ್ರ ಬಿಂದು ಭಾರತ ಸರ್ಕಾರದ ರೈಲ್ವೆ ಖಾತೆಯ ಸಚಿವರು, ನಮ್ಮೆಲ್ಲರ ಹಿರಿಯರು ಆದಂಥ ವಿ ಸೋಮಣ್ಣವರೇ. ರೈಲ್ವೆ ಉದ್ಘಾಟನೆ ಆದಾಗ ಈ ರೈಲ್ವೆ ಸ್ಟೇಷನಿಗೆ ಚಿಕ್ಕಮಗಳೂರಿನಲ್ಲಿ ಇಷ್ಟು ಉತ್ಸಾಹದಿಂದ ನೀವು ಬಂದಿದ್ರಿ. ಈಗ ಚಿಕ್ಕಮಗಳೂರಿನಿಂದ ದತ್ತಾತ್ರೇಯನ ಕ್ಷೇತ್ರದಿಂದ ಶ್ರೀನಿವಾಸನ ಕ್ಷೇತ್ರಕ್ಕೆ ನಮ್ಮ ಸಂಸದರು ಮತ್ತು ನಮ್ಮ ಸಂಸ ನಮ್ಮ ಸಚಿವರು ಆದಂಥ ಸೋಮಣ್ಣವರು, ಶ್ರೀನಿವಾಸ ಪೂಜಾರವರು ರೈಲನ್ನ, ಹೊಸ ರೈಲನ್ನು ಬಿಡೋ ಸಂದರ್ಭದಲ್ಲಿ ಅಷ್ಟೇ ಉತ್ಸಾಹದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಚಿಕ್ಕಮಗಳೂರಿನ ಹಿರಿಯ ಕಿರಿಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಪ್ರಥಮವಾಗಿ ಚಿಕ್ಕಮಗಳೂರಿನ ಜನತೆಯ ಪರವಾಗಿ ಮಾನ್ಯ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣವರಿಗೆ, ನಮ್ಮ ಸಂಸದರಾದಂಥ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ, ಕೇಂದ್ರದ ರೈಲ್ವೆ ಸಚಿವರ ಸಚಿವರಾದ ಶ್ರೀ ಅಶ್ವಿನಿ ವೈಷ್ಣವ್ ಅವರಿಗೆ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಚಿಕ್ಕಮಗಳೂರು ಜಿಲ್ಲೆಯ ಜನತೆಯ ಪರವಾಗಿ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ. ಇದು ಬಹು ವರ್ಷಗಳ ಬೇಡಿಕೆ, ಬಹು ವರ್ಷಗಳ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸ ತಮ್ಮ ಕಡೆಯಿಂದ ಆಗಿದೆ. ಅದಕ್ಕಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಬಹುಶಃ ದೇಶದಲ್ಲೇನೆ ಒಂದು ಕ್ರಾಂತಿಕಾರಿ ಬದಲಾವಣೆ ನರೇಂದ್ರ ಮೋದಿಯವರ ಸರ್ಕಾರ ಕನೆಕ್ಟಿವಿಟಿ ವಿಷಯದಲ್ಲಿ, ಅದು ರೈಲ್ವೆ ಕನೆಕ್ಟಿವಿಟಿ ಇರ್ಬೋದು, ರೋಡ್ ಕನೆಕ್ಟಿವಿಟಿ ಇರ್ಬೋದು, ಏರ್ ಕನೆಕ್ಟಿವಿಟಿ ಇರ್ಬೋದು, ಹಾಗೇನೆ ನಮ್ಮ ಡಿಜಿಟಲ್ ಕನೆಕ್ಟಿವಿಟಿ ಇರ್ಬೋದು, ಹೀಗೆ ಕನೆಕ್ಟಿವಿಟಿಯ ಒಂದು ಕ್ರಾಂತಿಯನ್ನೇ ಮಾಡಿದೆ. ಆ ಕನೆಕ್ಟಿವಿಟಿಯ ಕ್ರಾಂತಿಯ ಒಂದು ಅಂಗವಾಗಿ ಇವತ್ತು ಚಿಕ್ಕಮಗಳೂರಿನಿಂದ ತಿರುಪತಿಗೆ ರೈಲು ಬಿಡ್ತಾ ಇರ್ತಕ್ಕಂಥದ್ದು. ಹಿಂದೆ ಎಲ್ಲ ಕಂಬಿ ಇಲ್ಲದೆ ರೈಲು ಬಿಡೋದು ನಾವು ನೋಡಿದ್ವಿ. ನಾವು ಅನ್ಕೊಂಡಿದ್ವಿ ನಮ್ಮಲ್ಲಿ ಕಂಬಿ ಯಾವಾಗ ಬರುತ್ತೆ, ಕಂಬಿ ಮೇಲೆ ಯಾವಾಗ ರೈಲು ಬಿಡ್ತಾರೆ ಅಂತ ಹೇಳಿ. ಸುದೀರ್ಘ ಚಿಕ್ಕಮಗಳೂರು ರೈಲ್ವೆ ಇತಿಹಾಸ ಬಹಳ ದೀರ್ಘ ಇತಿಹಾಸ. ಎಪ್ಪತ್ತರ ದಶಕದಲ್ಲೇ ನಾವು ಕನಸು ಕಾಣಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಶ್ರೀಮತಿ ಇಂದಿರಾ ಗಾಂಧಿಯವರು ಉಪಚುನಾವಣೆಯಲ್ಲಿ ಚಿಕ್ಕಮಗಳೂರಿನಿಂದ ಗೆದ್ದು ಹೋದಾಗ ಆ ಕನಸು ನನಸಾಗ್ತದೆ ಅನ್ನುವಂಥ ಒಂದು ವಿಶ್ವಾಸ ಮೂಡ್ತು. ಆದರೆ ಆ ಕನಸಿಗೆ ಅಡಿಗಲ್ಲು ಹಾಕೋದಿಕ್ಕೆ ಮತ್ತೆ ಇಪ್ಪತ್ತು ವರ್ಷ ಕಾಯ್ಬೇಕಾಯ್ತು. ಆ ಅಡಿಗಲ್ಲು ಕುಂಟುತ್ತಾ ಕುಂಟಾ ಕುಂಟಾ ಕನಸು ನನಸಾಗೋದಕ್ಕೆ ಶ್ರೀಕಂಠಪ್ಪನವರ ನಿರಂತರವಾದ ಪ್ರಯತ್ನ, ಅಟಲ್ ಬಿಹಾರಿ ವಾಜಪೇಯಿ ಅವರ ಆ ಮಂಜೂರಾತಿ, ಹಣಕಾಸಿನ ಮಂಜೂರಾತಿ, ದೇವೇಗೌಡರು ಅವರು ಪ್ರಧಾನಿಯಾಗಿದ್ದಾಗ, ಇಲ್ಲಿ ಬಿ ಎಲ್ ಶಂಕರ್ ಅವರು ಸಂಸದರಾಗಿದ್ದಾಗ ಆರಂಭಿಕ ಮಂಜೂರಾತಿ ಕೊಡಿಸಿದ್ರೆ ಅದನ್ನು ಮುಂದುವರಿಸೋ ಕೆಲಸವನ್ನ ನಮ್ಮ ಹೆಮ್ಮೆಯ ಸಂಸದರಾಗಿದ್ದಂಥ ದಿವಂಗತ ಶ್ರೀಕಂಠಪ್ಪನವರು ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಚಿಕ್ಕಮಗಳೂರು ಹೆಸರು ಹೇಳ್ತಿದ್ದಂಗೆನೆ ಅವರು ಚಿಕ್ಕಮಗಳೂರಿನ ಬಗ್ಗೆ ಒಂದು ಕವಿತೆಯನ್ನೇ ಕಟ್ಟಿ ಇದಕ್ಕೆ ತಕ್ಷಣದ ಮಂಜೂರಾತಿ ಕೊಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟರು. ಅದಾದ ನಂತರ ಹಾಗೆ ಎಳ್ಕೊಂಡು ಎಳ್ಕೊಂಡು ಬಂದು ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರೈಲ್ವೆ ಖಾತೆ ಸಚಿವರಾಗಿದ್ದ ಸಂದರ್ಭದಲ್ಲಿ ನಾವು ಇದಕ್ಕೆ ಉದ್ಘಾಟನೆಯನ್ನ ನೆರವೇರಿಸಿದ್ವಿ. ಒಂದು ಸುದೀರ್ಘ ಇತಿಹಾಸ ಇದೆ ಚಿಕ್ಕಮಗಳೂರು ರೈಲ್ವೆ ರೈಲ್ವೆಗೆ. ಆದರೆ ನಮಗೊಂದು ಕೊರಗಿತ್ತು, ಬರೀ ಚಿಕ್ಕಮಗಳೂರಿಗೆ ಸಾಂಕೇತಿಕವಾಗಿ ರೈಲು ಬಿಟ್ಟಿದ್ದೀರಿ, ಒಂದು ರೈಲು ಮಾತ್ರ ಓಡಾಡುತ್ತೆ ಅಂತೇಳಿ ಒಂದು ಎರಡು ಆಯಿತು. ಈಗ ಎರಡು ಮೂರಾಗಿ ನಾಲ್ಕನೇ ರೈಲು ಚಿಕ್ಕಮಗಳೂರಿನಿಂದ ಓಡಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ರೈಲ್ವೆ ಯೋಜನೆಗೆ ಪರಿಪೂರ್ಣ ಆಗೋದು ಯಾವಾಗ ಅಂತ ಹೇಳಿದ್ರೆ, ಈಗ ಚಿಕ್ಕಮಗಳೂರು ಬೇಲೂರು ರೈಲ್ವೆ ಹಳಿ ಹಾಕುವಂಥ ಕಾರ್ಯ ವೇಗಗತಿಯಲ್ಲಿದೆ. ಹಾಸನಿಗೆ ಸಂಪರ್ಕ ಆದಾಗ, ಹಾಗಾದಾಗ ಮಾತ್ರ ನಾವು ಮೈಸೂರು, ಹಾಸನ್, ಚಿಕ್ಕಮಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಧಾರವಾಡ ಹೀಗೆ ದೇಶದ ಉದ್ದಗಲಕ್ಕೆ ಸಂಕ ಸಂಪರ್ಕ ಕಲ್ಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ಥರ ನಮ್ಮ ಚಿಕ್ಕಮಗಳೂರು ಬೇಲೂರು ಹಾಸನ ಯೋಜನೆ ಪೂರ್ಣಗೊಂಡಾಗ ಬೆಂಗಳೂರು ಚಿಕ್ಕಮಗಳೂರು ಇಂಟರ್ಸಿಟಿ ಕನೆಕ್ಷನ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ವಯಾ ಹಾಸನ್ ಮೂಲಕ, ವಯಾ ಕಡೂರು ಮೂಲಕ ನಾವು ಇಂಟರ್ಸಿಟಿ ಕನೆಕ್ಷನ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ನಮ್ಮ ಸಚಿವರಾಗಿರ್ತಕ್ಕಂಥ ಸೋಮಣ್ಣವರು ಎರಡು ಬಾರಿ ಹಾಸನದ ಸಭೆ ತೆಗೆದುಕೊಂಡು ಲ್ಯಾಂಡ್ ಅಕ್ವಿಷನ್ಗಿದ್ದಂಥ ಅಡೆತಡೆಯನ್ನು ನಿವಾರಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮತ್ತು ಒತ್ತಡವನ್ನು ಹಾಕುವಂಥ ಕೆಲಸವನ್ನು ಮಾಡಿದ್ದೀರಿ. ನಮಗೆ ವಿಶ್ವಾಸ ಇದೆ, ಈ ಒಂದು ಇನ್ನಿರುವ ನಾಲ್ಕು ವರ್ಷದ ಅವಧಿಯಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಒಳಗೆ ನಾವು ಚಿಕ್ಕಮಗಳೂರಿನಿಂದ ಬೇಲೂರಿಗೆ, ಚಿಕ್ಕಮಗಳೂರಿನಿಂದ ಹಾಸನಿಗೆ ರೈಲ್ವೆ ತಮ್ಮ ನೇತೃತ್ವದಲ್ಲಿ, ತಮ್ಮ ಮಾರ್ಗದರ್ಶನದಲ್ಲಿ ಓಡಾಡುವಂತೆ ಆಗಬೇಕು ಅನ್ನುವಂಥದ್ದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಜನರ ಬೇಡಿಕೆ. ಅದನ್ನ ನಾನು ನಿಮ್ಮಲ್ಲಿ ನಿವೇದನೆ ಮಾಡಲಿಕ್ಕೆ ಬಯಸ್ತೇನೆ. ದೇವನೂರಿಗೆ ಸುಮಾರು ಹದಿಮೂರು ಟ್ರೈನ್ಗಳು ಸ್ಟಾಪ್ ಕೊಡ್ತಾ ಇತ್ತು. ಕೋವಿಡ್ನ ಸಂದರ್ಭದಲ್ಲಿ ಕಡಿಮೆ ಆಗ್ತಾ ಹಾಗೆ ಯಾವ್ಯಾವ ಟ್ರೈನ್ ಸ್ಟಾಪ್ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನ ಈಗಾಗಲೇ ಸಿದ್ಧಪಡಿಸಿದ್ದೇನೆ. ಆ ಮನವಿಯನ್ನ ತಮಗೆ ಸಲ್ಲಿಸ್ತೇನೆ. ಆ ಟ್ರೈನನ್ನು ಹಿಂದೆ ನಿಲುಗಡೆ ಆಗ್ತಿದ್ದಂಥ ಟ್ರೈನ್ಗಳು ಅವುಗಳನ್ನ ಅಲ್ಲಿ ಸ್ಟಾಪ್ ಕೊಡುವಂಥ ವ್ಯವಸ್ಥೆ ಮಾಡಿದ್ರೆ ಅದರ ಲಾಭ ಆ ಭಾಗದ ಗ್ರಾಮೀಣ ಜನರಿಗೆ, ದೊಡ್ಡ ಪ್ರಮಾಣದಲ್ಲಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡೋದಕ್ಕೆ ಅಲ್ಲಿಂದ ಬೆಂಗಳೂರಿಗೆ ಹೋಗ್ತಾರೆ ಜನ, ಅವರಿಗೆ ಅನುಕೂಲ ಆಗುತ್ತೆ. ಅದನ್ನು ಸ್ಟಾಪ್ ಕೊಡುವಂಥ ಕೆಲಸ ಮಾಡಬೇಕು ಅಂತ ವಿನಂತಿ ಮಾಡ್ತಾ, ಇದ್ರ ಜೊತೆ ಜೊತೆಗೆ ಕಡಿಮೆಹಳ್ಳಿ ಭಾಗದಲ್ಲಿ ಒಂದು ಅಂಡರ್ ಬ್ರಿಡ್ಜನ್ನು ರೈತರು ಕೇಳ್ತಾ ಇದ್ದಾರೆ, ಅಂಡರ್ ಪಾಸನ್ನು, ಆ ಅಂಡರ್ ಪಾಸನ್ನು ಕಲ್ಪಿಸಿಕೊಡ್ಬೇಕು. ಹಾಗೆಯೇ ಚಿಕ್ಕದೇವನೂರ ಹತ್ರ ರಾಜ್ಯ ಹೆದ್ದಾರಿ ಅದು ಸಕ್ಕರೆಪಟ್ಟಣ ಮತ್ತೆ ಬಾಣಾವರ ರಸ್ತೆ ಮಧ್ಯದಲ್ಲಿ ರೈಲ್ವೆ ಹಳಿ ಪಾಸ್ ಆಗುತ್ತೆ. ಅದು ಡಬಲ್ ಟ್ರ್ಯಾಕ್ ಇರೋದ್ರಿಂದ ಅಲ್ಲಿ ನಮಗೆ ಅಂಡರ್ ಪಾಸ್ ಮಾಡಿದ್ದಾರೆ, ಅದು ಅವೈಜ್ಞಾನಿಕವಾಗಿದೆ. ಓವರ್ ಬ್ರಿಡ್ಜ್ ಮಾಡಬೇಕು. ಅಂಡರ್ ಪಾಸ್ನಲ್ಲಿ ರೈಲು ಆ, ಮೇಲ್ ರೈಲ್ ಪಾಸ್ ಆಗ್ತವೆ, ಆದ್ರೆ ಕೆಳಗಡೆ ಲಾರಿ ಆಗಲಿ ಬಸ್ ಆಗಲಿ ಟರ್ನ್ ಆಗೋದು ಕಷ್ಟ ಇದೆ. ಅದೊಂದು ಆಕ್ಸಿಡೆಂಟ್ ಸ್ಪಾಟ್ ಆಗಿ ಬದಲಾಗಿದೆ. ಅಲ್ಲಿ ಒಂದು ಓವರ್ ಬ್ರಿಡ್ಜ್ ಮಾಡಿದ್ರೆ ಅದು ನೇರ ರಸ್ತೆ ಸಂಪರ್ಕಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ಅಲ್ಲಿಂದ ಓವರ್ ಬ್ರಿಡ್ಜ್ನ ಮಂಜೂರು ಮಾಡಿಸಿ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ, ಮತ್ತೊಮ್ಮೆ ಚಿಕ್ಕಮಗಳೂರು ಜಿಲ್ಲೆಯ ಜನತೆಯ ಪರವಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ತಮಗೆ ಮತ್ತು ಸಂಸದರಿಗೆ, ಸಚಿವರಿಗೆ ಮತ್ತು ಸಂಸದರಿಗೆ ಜಿಲ್ಲೆಯ ಜಿಲ್ಲೆಯ ಜನತಾ ಪರವಾಗಿ ಮತ್ತೊಮ್ಮೆ ಅಭಿನಂದನಾಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.